ಅಯ್ಯೋ Google ಮಾಮ, ಎಲ್ಲಿಗೋ ಕರ್ಕೊಂಡ್ ಬಂದಿದ್ಯಾ? ದಯವಿಟ್ಟು ಯಾರು ಟ್ರಾವೆಲ್ ಮಾಡ್ಬೇಕಾರೆ ವೆರಿ ಇಂಪಾರ್ಟೆಂಟು, Google ಮಾಮನಂತೂ ನಂಬ್ಕೊಂಡು ಹೋಗ್ಬಿಡಿ. Google ಮಾಮ ಸರಿಯಾದ ಟೈಮಲ್ಲಿ ಕೈ ಕೊಡ್ತಾನೆ. ಸೊ ದಾರಿ ತಪ್ಪಿದ ಮಗ, ಈ ದಾರಿಲಿ ಬರೀ ನಾಯಿಗಳಿದೆ. ಸೊ ಆ ನಾಯಿಗಳು ನೀವೇ ಒಂದು ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ದೂರದಲ್ಲಿದೆ. ಈ ಕಡೆ ಯಾವ್ದು ಬರ್ತಿಲ್ಲ, ಎಲ್ಲ ಓಡಾಯ್ತೈತೆ. ಸೊ ಇಲ್ಲಿ ತಿನ್ನೋಕ್ಕೂ ಇಲ್ಲ, ಕುಡಿಯೋಕ್ಕೂ ಇಲ್ಲ. ಸೊ ಅದಕ್ಕೆ ಯಾಕೆ ಬರುತ್ತೆ ಪಾಪ? ಅಟ್ಲೀಸ್ಟ್ ಕುಡಿಯೋಕ್ಕೋ ತಿನ್ನೋಕ್ಕೋ ಇದ್ರೆ ಬರ್ತದೆ, ಒಂದು ಪೀಸು ಸಿಗಲ್ಲ ಇಲ್ಲಿ. ಅದಕ್ಕೋಸ್ಕರ ಒಂದು ನಾಯು ಇಲ್ಲ, ಕ್ರಿಮಿ ಕೀಟಗಳು ಇಲ್ಲ. ಮೋಸ್ಟ್ ನೋಡಿ, Google ನಂಬ್ಕ ಬಂದ್ರೆ ಹಿಂಗೆ ಗೋವಿಂದ. ದಯವಿಟ್ಟು ಪೂರ್ಣ ಪ್ರಮಾಣದಲ್ಲಿ Google ನಂಬ್ಕೊಂಡು ಟ್ರಾವೆಲ್ ಮಾಡಬೇಡಿ. ಸಂಜೆ ಆದ್ಮೇಲೆ ಇಲ್ಲೆಲ್ಲ ಒಂದು ಲೈಟ್ ಹುಳಗಳು, ಸೊಳ್ಳೆಗಳು ಆ ಥರ ಬರ್ಬೋದು. ನಿನಗೆ ಹೊಲ ಗದ್ದೆ ಎಲ್ಲ ಇದೆಯಲ್ಲ, ಇವನು ಏನು ಇನ್ನೂ ಹೇಳ್ತಾ ಇದ್ದಿದ್ದು, make a U turn then turn right. ಓ ತಡಿಯಪ್ಪ, ನನ್ಗೆ ಗೊತ್ತಿರೋ ರೂಟಲ್ಲೇ ನಾ ಹೋಯ್ತೀನಿ. Google ಮಾಮ ಕಾಗೆ ಆರ್ಸೋದ್ರಲ್ಲಿ ಎಕ್ಸ್ಪರ್ಟು, ನಂತರ ಯಾರುವೆ ಬಕ್ರಗಳಾಗಿರಲ್ಲ. ಸೊ ಯಾವ್ದೋ ಕಾಡ್ ಕರ್ಕ ಬಂದೈತೆ, ನಾನು ಹೋಗ್ಬೇಕಾಗಿರೋದೇ ಎಲ್ಲೋ, ನಾನು ಯಾವ್ದೋ ಶಾರ್ಟ್ ಕಟ್ ಕರ್ಕೊಯ್ತೈತೆ ಅಂತ ಬಂದು ನೋಡಿದ್ರೆ ಯಾರು ಇಲ್ಲ ಗುರು. ಇಲ್ಲಿ ಯಾವ್ದೋ ಹಳ್ಳಿ ಕರ್ಕೊ ಬಂದ್ಬಿಟ್ಟೈತೆ. ಅಜ್ಜಿ ಬಿಟ್ಟಿದ್ರೆ ಏನೋ ಮುಂದೆ ಸ್ಮಶಾನ ಐತೇನೋ, ಸ್ಮಶಾನ ಕರ್ಕೊಯ್ತಿತ್ತು. ಸದ್ಯ ನಾನು ಇಲ್ಲಿಗೆ ನಿಲ್ಸಿದ್ದೀನಿ. ಸೊ ಯಾವತ್ತುವೇ ಪರ್ಫೆಕ್ಟ್ ಆಗಿ ಅಡ್ರೆಸ್ಗಳು ಗೊತ್ತಿದ್ರೆ ಕೆಲವೊಂದ್ಸತಿ ನುಗ್ಗಿ, ಪೂರ್ಣ ಪ್ರಮಾಣ ಹಂಡ್ರೆಡ್ ಪರ್ಸೆಂಟ್ Google ಮಾಮೂನ್ ಅಂತ ನಂಬ್ಕೊಂಡು ಹೋಗ್ಬಿಡಿ. ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಸೊ ದಯವಿಟ್ಟು ಶಾರ್ಟ್ ಕಟ್ ಅಂತ ಅಪ್ಪಿ ತಪ್ಪಿ, ಅದರಲ್ಲೂ ಎಸ್ಪೆಷಲಿ ಈವ್ನಿಂಗ್ ಟೈಮ್ ಅಂತ ಹೋಗಕ್ ಹೋಗ್ಬಿಡಿ. ಇಲ್ಲಿಗೆಲ್ಲ ಕರ್ಕೊಂಬಂದ್ಬಿಟ್ಟೆ ಅಪ್ಪಿ ತಪ್ಪಿ ಗಾಡಿ ಗೀಡಿ ಏನಾದ್ರು ಸ್ಟಾರ್ಟ್ ಆಗದೇನೆ ಅಂದ್ರೆ ಶ್ರೀರಾಮಣ ಗೋವಿಂದ ಗೋವಿಂದ. Google ಆಗ್ಬೋದು, ನೆಟ್ವರ್ಕ್ ಆಗ್ಬೋದು, three G, four G, five G, six G ಎಷ್ಟೇ ಬಂದ್ರೂ ಐಡಿಯಾ ಇರಬೇಕು. ಅಂದರೆ ಅದು ಹೋಗ್ತಿರೋ ಡೆಸ್ಟಿನೇಷನ್ ಆಗಿರ್ಬೋದು, ಇಲ್ಲ ಅಂದರೆ ಮ್ಯಾನ್ಯಲ್ ಆಗಿ, ಮ್ಯಾನ್ಯಲ್ ಆಗಿ ಅಂದ್ರೆ ಹೆಂಗೆ, ಜನನ್ನ ಕೇಳ್ಕೊಂಡು ಎಲ್ಲ ಚಾಮರಾಜನಗರಕ್ಕೆ ಹೋಗ್ಬೇಕು, ಇಲ್ಲ ಬೆಳಗಾಂಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಅಲ್ಲೇನೋ ಒಂದು ಪ್ಲೇಸ್ ನೋಡ್ತಾ ಇದೀವಿ ಅಂದ್ರೆ ಅದ್ರ ಬಗ್ಗೆ ನಾವು ಆಲ್ರೆಡಿ ಕೇಳ್ತಿದ್ವಿ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಿದ್ವಿ. ಸೊ ಆ ಥರ ಅದು ಆ್ಯಕ್ಚುಲಿ ವೆರಿ ಇಂಪಾರ್ಟೆಂಟು. ಸೊ ಯಾಕೆ ಬೇಕು, ಎಲ್ಲರೂ ಸೇಫಾಗಿ Google ಎಷ್ಟೇ ಅಕ್ಯುರೇಟ್ ಆಗಿದ್ರು ಯಾರನ್ನಾರು ಕೇಳ್ಕೊಂಡು ಕೇಳ್ಕೊಂಡು ಡೆಸ್ಟಿನಿ ಮುಟ್ಟೋದ್ರಲ್ಲಿ ತುಂಬ ಇಂಪಾರ್ಟೆಂಟು ಅಂತ ಅನಿಸುತ್ತೆ. ಸೊ ನಿಮಗೆ ಗೊತ್ತಿರಬೇಕು, ಒಂದು ನಿಮ್ಗೆ ಗೊತ್ತಿರಬೇಕು, ಇಲ್ಲ ಯಾರನ್ನಾರು ಕೇಳ್ಕೊಂಡು ಹೋಗ್ಬೇಕು. ಸೊ ಪೂರ್ಣ ಪ್ರಮಾಣದಲ್ಲಿ Google ನಂಬ್ಕೋಬಿಡಿ. ಕೆಲವೊಂದು ಹಿಂಗೆ ಕಾಗೆ ಆರಿಸುತ್ತೆ, ಎಸ್ಪೆಷಲಿ ದೊಡ್ಡ ದೊಡ್ಡ ಸಿಟಿಲಿ. ನಿಮಗೆ ಪರ್ಸ್ನಲಾಗಿ ಎಕ್ಸ್ಪೀರಿಯನ್ಸ್ ಆಗಲೇಬೇಕು. ಏ ಇಲ್ಲ ಗುರು, ಇವ್ನು ಹೇಳ್ತಿರೋದು ರಾಂಗು, ಇವ್ನು ಯಾವನ ಡುಬಾಕ್ ಯಾವ್ದೋ ಹೊಡ್ದನ್ ಅಡ್ರೆಸ್ಸು ಎಲ್ಲೋ ಹೋಗೈತೆ, ಹಂಗಲ್ಲ. ನಾನೇ ಹೇಳ್ತಿದ್ದ ಎಲ್ಲೋ ಸ್ಮಶಾನಕ್ಕೆ ಹೋಗ್ಬಿಟ್ಟಿದ್ ಗುರು ನನಗೆ ಅಂತ ಗೋವಾದಾಗ ಹೋಗೋದಾಗ. ಬಟ್ ನಾ ಅದೆಲ್ಲ ನಂಬ್ತಾ ಇರಲಿಲ್ಲ. ಈ ಇಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗೈತೆ ಅಂದರೆ ಅದ್ಯಾಕೆ ಹಂಗೆ ಮಾಡುತ್ತೆ ಅಂತ ನಾನು ಟ್ರಾವೆಲ್ ಮಾಡ್ತೀರಾ ಅಂದರೆ ಡೆಸ್ಟಿನಿ ಎಲ್ಲಿಗೆ ಹೋಗ್ಬೇಕು ಅಂತ ಫಸ್ಟೇ ನೀವು ಥಿಂಕ್ ಮಾಡಿದ್ರೆ ಅದ್ರ ಹೋಯ್ತಾ ಹೋಯ್ತಾ ಆಲ್ಮೋಸ್ಟ್ ಈಗ ಅದು ಸ್ಟೇಟ್ ವೈಸ್ಗಳು ಹೋಗ್ಬಿಟ್ರಂತೂ ತುಂಬ ಹಿಂಸೆ. ನೀವು ಸ್ಟೇಟ್ ಇಟ್ಬಿಟ್ಟು ಹೋಯ್ತಾ ಇರ್ತೀರಲ್ಲ ಅವಾಗ. ಸೊ ಅವಾಗೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಹೋದ್ರೆ ಒಂದು ಸ್ವಲ್ಪ ಬೆಟರು ಅಂತ ನನ್ನ ಅಭಿಪ್ರಾಯ. ನೋಡಿ, ಅಪ್ಪಿ ತಪ್ಪಿ ಗಾಡಿಗಳು ಕೆಟ್ಟೋದ್ರೆ ಹೆಂಗೆ ನೋಡಿ, ಹೆಂಗೈತೆ, ಯಾವ್ದೋ ಕಾಡಿಗೆ ಕರ್ಕೊಂಡ್ಬಂದ್ಬಿಟ್ಬಿಡೈತೆ ಗುರು. ಓ ಯಾರು ಇಲ್ಲ, ಅದಕ್ಕೆ ಕಿರ್ಚಾಡ್ತಾ ಇದೀವಿ. ಯಾ ಇಲ್ಲಿ ನೋಡಿ, ಇಲ್ಲಿ ಬೇವಿನ ಮರ ಇದು. ನಾನು ಹೆಂಡ್ತಿ ಕೇಳಿದ್ರೆ ಇದು ಗಿಡ ಅಂತ ಹೇಳ್ಬೇಕಾರೆ ಹಂಗೆ ಇದು ಗಿಡ ಅಲ್ಲ, ಆ್ಯಕ್ಚುಲಿ ಮರ. ನನ್ನ ಮಗ ನನ್ನ ಮಗನೂ ಹಂಗೆ ಹೇಳ್ತಾನೆ ಈಗ. ಅವ್ನು ಕೇಳಿದ್ರು ಎಲ್ಲಿ ನೋಡಿ, ಅದು ಅಷ್ಟೇ ಇದೆ ಮಾವಿನ ಮರನ ಗುರು. ನಂಗೆ ಗೊತ್ತಿರೋ ರೂಟಲ್ಲಿ ಹೋಗಿದ್ರೆ ಇಷ್ಟೊತ್ತು ಕೊಂಡೈತಿದ್ ನೀನು. ಸೊ ನನ್ನ ಈ ಕಾಡು ಮೇಡಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ದಾರಿ ತಪ್ಪಿದ ಮಗ ಅಂತ ಅನ್ಕೋಬೋದು ನೀವು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.